ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಕಳೆದ ವಿಡಿಯೋದಲ್ಲಿ ಕರ್ಣನ ಪೂರ್ವ ಜನ್ಮದ ರಹಸ್ಯದ ಬಗ್ಗೆ ಒಂದು ಕಥೆಯನ್ನು ಹೇಳಿದ್ದೀನಿ, ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ವೋ ದಯವಿಟ್ಟು ಹೋಗಿ ಆ ವಿಡಿಯೋನ ನೋಡಿ, ಆ ನಂತರ ಈ ಎರಡನೇ ವಿಡಿಯೋವನ್ನು ನೀವು ನೋಡಿ. ಆಗ ಈ ಕತೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಕರ್ಣ ಕುಂತಿಯ ಗರ್ಭದಲ್ಲಿ ಹೇಗೆ ಜನಿಸಿದ ಅನ್ನೋದನ್ನು ನಾನು ಹೇಳ್ತೀನಿ. ಹೀಗೆ ಕುಂತಿ ಭೋಜ ಅನ್ನೋ ಒಬ್ಬ ರಾಜ ಇರ್ತಾನೆ. ಆತನಿಗೆ ಮಕ್ಕಳಿರೋದಿಲ್ಲ. ಆಗ ಋತೆ ಅನ್ನೋ ಒಬ್ಬ ಹೆಣ್ಣು ಮಗುವನ್ನು ತಂದು ಸಾಕ್ತಾನೆ. ಆ ಹೆಣ್ಣು ಮಗುವಿಗೆ ಕುಂತಿ ಅಂತೇಳಿ ನಾಮಕರಣವನ್ನು ಮಾಡ್ತಾರೆ. ಹೀಗೆ ಆ ಕುಂತಿ ಭೋಜ ತನ್ನ ಮಗಳ ಜೊತೆಗೆ ಸಂತೋಷವಾಗಿರ್ತಾನೆ. ಹೀಗೆ ರಾಜ್ಯ ಭಾರವನ್ನು ಮಾಡಿಕೊಂಡು ಮುಂದೆ ನಡೀತಾ ಇರ್ತಾರೆ. ಹೀಗೆ ಇರಬೇಕಾದ್ರೆ ದುರ್ವಾಸ ಮುನಿಗಳು ಕುಂತಿ ಭೋಜನ ಅರಮನೆಗೆ ಬರ್ತಾರೆ. ತಪಸ್ಸನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಅರಮನೆಗೆ ಬರ್ತಾರೆ. ಇದನ್ನು ನೋಡಿದಂಥ ಕುಂತಿ ಭೋಜ ರಾಜರಿಗೆ ತುಂಬ ಭಯ ಆಗುತ್ತೆ. ಅಪ್ಪ, ದುರ್ವಾಸ ಮುನಿಗಳು ಮೊದಲೇ ಕೋಪಿಷ್ಟರು, ಅವ್ರಿಗೇನಾದರೂ ಬೇಜಾರಾಗುವಂಥ ಸನ್ನಿವೇಶಗಳು ನಡೆದ್ರೆ ಅವರು ಶಾಪವನ್ನು ಕೊಡೋ ಅಷ್ಟು ದೊಡ್ಡ ಋಷಿಗಳು. ನಾನು ಹೇಗಾದರೂ ಮಾಡಿ ಈ ಅಪಾಯದಿಂದ, ಈ ಸನ್ನಿವೇಶದಿಂದ ತಪ್ಪಿಸ್ಕೋಬೇಕು. ಒಂದು ವೇಳೆ ನಾವು ಮಾಡುವಂಥ ಸತ್ಕಾರದಿಂದ ಅವ್ರಿಗೇನಾದರೂ ಬೇಜಾರಾದರೆ, ಎಲ್ಲಾದರೂ ತಪ್ಪುಗಳಾದರೆ ಅವರು ಎಲ್ಲಿ ಶಾಪವನ್ನು ಕೊಟ್ಬಿಡ್ತಾರೋ ಅನ್ನೋ ಭಯದಿಂದ ಆ ಕುಂತಿ ಭೋಜ ಒಂದು ಉಪಾಯವನ್ನು ಮಾಡ್ತಾನೆ. ದುರ್ವಾಸ ಮುನಿಗಳ ಹತ್ರ ಬಂದು, ಸ್ವಾಮಿಗಳೇ, ನಾನು ಈ ರಾಜ್ಯದ ರಾಜನಾಗಿರೋ ಕಾರಣ ಇಲ್ಲಿನ ಜನರ ಆಗು ಹೋಗುಗಳು ಮತ್ತು ಕಷ್ಟ ಸುಖಗಳನ್ನು ಪರಿಹರಿಸೋದು ನನ್ನ ಜವಾಬ್ದಾರಿ. ನಾನು ನಿಮ್ಮ ಸೇವೆಯನ್ನು ಮಾಡಿಕೊಂಡು ನಾನು ಇಲ್ಲೇ ಕೂತ್ಬಿಟ್ರೆ ಜನರ ಸಮಸ್ಯೆಗಳನ್ನು ಆಲಿಸುವಂಥವ್ರು ಯಾರಿದ್ದಾರೆ? ಅದಕ್ಕೆ ನಾನು ನಿಮ್ಮ ಸತ್ಕಾರವನ್ನು ಮಾಡೋದಕ್ಕೆ ನನ್ನ ಮಗಳಾದ ಕುಂತಿಯನ್ನು ನಿಮ್ಮ ಸೇವೆಗೆ ಕಳಿಸ್ಕೊಡ್ತೀನಿ. ನಾನು ರಾಜ್ಯದ ಜನರಗೆ ಪರಿಹಾರಗಳನ್ನು ನೀಡೋದಕ್ಕೆ, ಅವರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ನಾನು ರಾಜ್ಯ ಸಂಚಾರವನ್ನು ಮಾಡೋದಕ್ಕೆ ಹೋಗ್ತೀನಿ ಅಂತೇಳಿ ಸ್ವಾಮಿಗಳ ಹತ್ರ ಕೇಳ್ತಾರೆ. ಆಗ ದುರ್ವಾಸ ಮುನಿಗಳು ಸರಿ ಆಯಿತು, ನೀವು ಹೋಗಿ ಅಂತೇಳಿ ಕುಂತಿ ಭೋಜರಿಗೆ ಹೇಳಿ ಕಳಿಸ್ತಾರೆ. ಹೀಗೆ ದುರ್ವಾಸ ಮುನಿಗಳು ತಮ್ಮ ತಪಸ್ಸನ್ನು ಶುರು ಮಾಡ್ತಾರೆ. ಹೀಗೆ ಸುಮಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಅಷ್ಟು ವರ್ಷಗಳ ಕಾಲ ಈ ಕುಂತಿ ಅವರಿಗೆ ಒಳ್ಳೆ ಒಳ್ಳೆ ಸತ್ಕಾರಗಳನ್ನು ಮಾಡ್ತಾ ಹೋಗ್ತಾಳೆ. ಉಪಚಾರ ಮತ್ತು ಅತಿಥಿ ಸತ್ಕಾರಗಳನ್ನು ಮಾಡ್ತಾ ಇರ್ತಾಳೆ. ಹೀಗೆ ದುರ್ವಾಸ ಮುನಿಗಳು ತಮ್ಮ ತಪಸ್ಸನ್ನೆಲ್ಲ ಮುಗಿಸ್ತಾರೆ.
ತಪಸ್ಸೆಲ್ಲ ಮುಗಿದ ಮೇಲೆ ಕುಂತಿಯನ್ನು ಕರೆದು ಹೇಳ್ತಾರೆ, ಮಗು, ನಿನ್ನ ಸತ್ಕಾರದಿಂದ ನಾನು ತೃಪ್ತನಾಗಿದ್ದೇನೆ, ನೀನು ತುಂಬ ಚೆನ್ನಾಗಿ ಅತಿಥಿ ಸತ್ಕಾರವನ್ನು ಮಾಡಿದೀಯ, ಅದಕ್ಕೆ ನೀನು ಏನು ಬೇಕೋ ಕೇಳು, ನಾನು ವರವನ್ನು ಕೊಡ್ತೀನಿ ಅಂಥೇಳಿ ಆ ದುರ್ವಾಸ ಮುನಿಗಳು ಕೇಳ್ತಾರೆ. ಆಗ ಕುಂತಿದೇವಿ, ಇಲ್ಲ ಸ್ವಾಮಿ, ನಿಮಗೆ ಸತ್ಕಾರ ಮಾಡೋ ಅಂಥದ್ದು, ಉಪಚಾರ ಮಾಡೋ ಅಂಥ ಭಾಗ್ಯ ಸಿಕ್ಕಿದ್ದೇ ನನ್ನ ಅದೃಷ್ಟ, ಅದಕ್ಕಿಂತ ಹೆಚ್ಚಾಗಿ ನನಗೆ ಏನೂ ಬೇಡ ಅಂತೇಳಿ ಹೇಳ್ತಾಳೆ. ಈ ಮಾತನ್ನು ಕೇಳಿದಂಥ ದುರ್ವಾಸ ಮುನಿಗಳಿಗೆ ಇನ್ನಷ್ಟು ಖುಷಿಯಾಗುತ್ತೆ. ಅದಕ್ಕೆ ನನಗೆ ಏನಾದರೂ ಈ ಮಗುಗೆ ಕೊಡಲೇಬೇಕು ಅಂತೇಳಿ ನಿರ್ಧಾರ ಮಾಡಿದಂಥ ದುರ್ವಾಸ ಮುನಿಗಳು ಕುಂತಿಯ ಜಾತಕವನ್ನು ನೋಡ್ತಾರೆ. ನೋಡಿದಾಗ ಮುಂದೆ ಅವಳು ಮದುವೆ ನಂತರ ಆಕೆಗೆ ಸಂತಾನ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಮುಂದೆ ಆಕೆ ಮದುವೆ ಆದ್ಮೇಲೆ ಆಕೆಗೆ ಮಕ್ಕಳ ಆಗದೇ ಇರೋ ಅಂಥ ಒಂದು ಮಕ್ಕಳಾಗದೇ ಇರೋವಂಥ ಒಂದು ದೋಷ ಇದೆ ಅನ್ನೋದು ಗೊತ್ತಾಗುತ್ತೆ. ಆಗ ಆ ವಿಷಯವನ್ನು ಕುಂತಿಗೆ ಹೇಳಿ, ತಗೋ ಮಗು, ನಾನು ನಿನಗೆ ಐದು ವರಗಳನ್ನು ಕೊಡ್ತೀನಿ, ನೀನು ಮದುವೆಯ ನಂತರ ನಿನ್ನ ಗಂಡನ ಅಂದರೆ ನಿನ್ನ ಪತಿ ಹತ್ರ ನೀನು ಕೇಳಿ ಅವರಿಂದ ಒಪ್ಪಿಗೆಯನ್ನು ಪಡ್ಕೊಂಡು ಆ ನಂತರ ನೀನು ಯಾವ ದೇವರು ನಿನಗೆ ಇಷ್ಟ ಆಗ್ತಾರೋ ಅವರನ್ನು ಕೂಗಿ ಕರೆದು ಈ ಮಂತ್ರವನ್ನು ಹೇಳು, ಆಗ ನಿನಗೆ ಅವರಿಂದ ಮಗು ಸಿಗುತ್ತೆ ಅಂತೇಳಿ ಆ ದುರ್ವಾಸ ಮುನಿಗಳು ಕುಂತಿಗೆ ವರವನ್ನು ಕೊಟ್ಟು ಅರಮನೆಯಿಂದ ಹೊರಟು ಹೋಗ್ತಾರೆ. ಆಗ ತಾನೇ ಇನ್ನು ಕುಂತಿ ಒಂಬತ್ತು ವರ್ಷದ ಮಗು, ಆಟ ಆಡೋಂಥ ವಯಸ್ಸು. ಹೀಗೆ ಅರಮನೆಯ ಜಗಲಿ ಮೇಲೆ ಕೂತು ಆಟ ಆಡ್ತಾ ಇರ್ತಾಳೆ. ಆಗ ಆ ಸೂರ್ಯನ ಕಿರಣಗಳು, ಬೆಳಗಿನ ಜಾವ ಸೂರ್ಯನ ರೇಷ್ಮೆಯಂಥ ಕಿರಣಗಳು ಆಕೆಯ ಮೈ ಮೇಲೆ ಬೀಳ್ತಾ ಇರುತ್ತೆ. ಅದರಿಂದ ಪುಳಕಿತಳಾದಂಥ ಕುಂತಿ ತುಂಬ ಖುಷಿ ಪಡ್ತಾಳೆ. ಆಗ ಮಕ್ಕಳಿಗೆ ನೋಡಿ, ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಅದಕ್ಕೆ ಅವಳಿಗೂ ಒಂದು ಮಗು ಬೇಕು, ನಾನು ಮಗು ಜೊತೆ ಆಟ ಆಡಬೇಕು, ಅದರ ಲಾಲನೆ ಪಾಲನೆಯನ್ನು ಮಾಡಬೇಕು ಅಂತೇಳಿ ತುಂಬ ಖುಷಿ ಪಡ್ತಾಳೆ, ಆಸೆಯನ್ನು ಪಡ್ತಾಳೆ. ಆಗ ದುರ್ವಾಸ ಮುನಿಗಳು ಹೇಳ್ದಂಥ ಒಂದು ವರವನ್ನು ಆ ಸೂರ್ಯದೇವನ ನೆನಪಿಸ್ಕೊಂಡು ಹೇಳ್ತಾಳೆ. ಆಗ ಸೂರ್ಯದೇವ ತಟ್ಟಂತ ಪ್ರತ್ಯಕ್ಷನಾಗಿ ಆ ಕುಂತಿ ಕೈಗೆ ಒಂದು ಮಗುವನ್ನು ಕೊಡ್ತಾನೆ. ಆ ಮಗುವನ್ನು ನೋಡಿ ಕುಂತಿ ತುಂಬ ಖುಷಿ ಪಡ್ತಾಳೆ. ಆ ಸೂರ್ಯನ ಥರನೇ ಆ ಮಗು ಹೊಳಿತಾ ಇರುತ್ತೆ, ಕಂಗೊಳಿಸ್ತಾ ಇರುತ್ತೆ. ದಷ್ಟಪುಷ್ಟವಾದ ಮೈ, ರೇಷ್ಮೆ ಅಂತ ಆ ಕೂದಲು, ಮತ್ತು ನೈದಿಲೆ ಅಂತ ಕಣ್ಗಳು. ನೋಡುತ್ತಾ ಇದ್ದರೆ ಒಂಥರ ಈ ಚಿನ್ನ ಹೊಳೆಯುತ್ತಲ್ಲ, ಆ ಥರ ಆ ಮಗು ಹೊಳಿತಾ ಇರುತ್ತೆ. ಇದನ್ನು ನೋಡಿ ಖುಷಿ ಪಡ್ತಾಳೆ ಕುಂತಿ. ಹಾಗೆ ಆ ಮಗು ಜೊತೆ ಸಮಯ ಕಳೀತಾ ಇರ್ತಾಳೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅವಳಿಗೆ ಆಶ್ಚರ್ಯ ಆಗುತ್ತೆ.
ಅಯ್ಯೋ, ನಾನೆಂಥ ತಪ್ಪು ಮಾಡಿದೆ, ಈ ಸಮಾಜ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತೆ, ಮದುವೆಗೆ ಮುಂಚೆ ಮಗು ಇದೆ ಅಂದರೆ ಈ ಸಮಾಜದ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾಗ್ಬಿಡ್ತೀನಿ, ಅದಕ್ಕೆ ಏ ಸೂರ್ಯದೇವ, ನನಗೆ ಈ ಮಗು ಬೇಡ, ದಯವಿಟ್ಟು ನೀನು ವಾಪಸ್ ತಗೋ ಅಂತೇಳಿ ಕೇಳ್ಕೊತಾಳೆ. ಆದರೆ ಆ ಸೂರ್ಯದೇವ ಒಪ್ಪೋದಿಲ್ಲ. ನೀನು ಕೇಳಿದ್ದಕ್ಕೆ ನಾನು ಬಂದೆ, ನೀನು ಹೇಳಿದ್ದಕ್ಕೆ ಕೇಳಿದ್ದಕ್ಕೆ ನಾನು ಆ ಮಗುವನ್ನು ಕೊಟ್ಟೆ, ನಾನು ನನ್ನ ಕರ್ತವ್ಯವನ್ನು ಮಾಡಿದ್ದೀನಿ, ಆ ಮಗುವನ್ನು ವಾಪಸ್ ತಗೊಳೋದಕ್ಕೆ ಆಗೋದಿಲ್ಲ, ಬೇಕಾದರೆ ನೀನು ಇಷ್ಟೆಲ್ಲ ಕೇಳ್ಕೊತಿದೀಯ ಅನ್ನೋದಕ್ಕೋಸ್ಕರ ನಾನು ನಿನ್ನ ಕನ್ಯತ್ವವನ್ನು ಹಾಗೆ ಉಳಿಸ್ತೀನಿ, ಅಷ್ಟು ಬಿಟ್ಟರೆ ಮಗುವನ್ನು ವಾಪಸ್ ತಗೊಳೋದಕ್ಕೆ ನನ್ನಿಂದ ಆಗೋದಿಲ್ಲ ಅಂತೇಳಿ ಸೂರ್ಯದೇವ ಆಕೆಯ ಕನ್ಯತ್ವವನ್ನು ಹಾಗೆ ಕೊಟ್ಟು ಹೊರಟು ಹೋಗ್ತಾನೆ. ಆಗ ಕುಂತಿಗೆ ತುಂಬ ನೋವಾಗುತ್ತೆ, ಒಂದು ಕಡೆ ಸಂತೋಷ ಆಗುತ್ತೆ, ಆದರೆ ಇನ್ನೊಂದು ಕಡೆ ಈ ಸಮಾಜಕ್ಕೆ ಎದುರುಕೊಂಡು ಕಣ್ಣೀರಾಗ್ತಾಳೆ. ಆದರೂ ಅವಳಿಗೆ ಬೇರೆ ದಾರಿ ಇರೋದಿಲ್ಲ. ನನಗೆ ಏನು ಮಾಡಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಆಮೇಲೆ ಒಬ್ಬ ಬಡಗಿಯವರನ್ನು ಕರೆಸಿ ಒಂದು ಸುಂದರವಾದ ಪೆಟ್ಟಿಗೆಯನ್ನು ರೆಡಿ ಮಾಡಿಸ್ತಾಳೆ. ಅದರಲ್ಲಿ ನೀರು ಹೋಗಬಾರ್ದು ಮತ್ತು ಗಾಳಿ ಬೆಳಕು ಹೋಗೋ ಥರ ಒಂದು ಪೆಟ್ಟಿಗೆಯನ್ನು ರೆಡಿ ಮಾಡಿಸಿ ಆ ಪೆಟ್ಟಿಗೆಯಲ್ಲಿ ಒಂದು ರೇಷ್ಮೆ ಬಟ್ಟೆಯನ್ನು ಹಾಕಿ ಅದ್ರ ಸುತ್ತಲೂ ಸಾಕಷ್ಟು ವಜ್ರ ವೈಡೂರ್ಯಗಳನ್ನು ಎಲ್ಲ ತುಂಬಿ ಆ ರೇಷ್ಮೆ ಬಟ್ಟೆಯ ಮಧ್ಯದಲ್ಲಿ ಆ ಕಂಗೊಳಿಸ್ತಾರೆ ಅಂತ ಮಗುವನ್ನು ಮಲಗಿಸಿ ಆ ಪೆಟ್ಟಿಗೆಯನ್ನು ಮುಚ್ಚಿ ಹೋಗಿ ಒಂದು ಸಮುದ್ರದಲ್ಲಿ ಅಥವಾ ಒಂದು ನದಿಯಲ್ಲಿ ತೇಲಿ ಬಿಡ್ತಾಳೆ. ಆಕೆಗೆ ಮನಸ್ಸು ಒಪ್ತಾ ಇಲ್ಲ, ತನ್ನ ಮಗುನ ಕಳ್ಕೊತಾ ಇದ್ದೀನಲ್ಲ ಅನ್ನೋ ಒಂದು ದುಃಖ ಒಂದು ಕಡೆ, ಆದರೆ ಬೇರೆ ಅವಕಾಶ ಇಲ್ಲ. ತಾನು ಈ ಸಮಾಜದ ದೃಷ್ಟಿಗೆ, ಈ ಸಮಾಜಕ್ಕೆ ಹೆದರ್ಕೊಂಡು ನನ್ನ ಮಗುನ ನಾನು ಕಳ್ಕೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ಯೋಚನೆ ಮಾಡಿ ಆ ಮಗುವನ್ನು ನದಿಯಲ್ಲಿ ನೀರಲ್ಲಿ ತೇಲಿಬಿಟ್ಟು ಆಕೆ ಅರಮನೆಗೆ ಹಿಂತಿರುಗಿ ಬರ್ತಾಳೆ. ಹೀಗೆ ಆ ಪೆಟ್ಟಿಗೆ ನೀರಲ್ಲಿ ತೇಲ್ಕೊಂಡು ಹೋಗುತ್ತೆ. ಆ ನದಿಯಲ್ಲಿ ಈ ಬೇಡರು ಅಂತಾರೆ, ಮೀನನ್ನು ಹಿಡಿಯೋ ಅಂಥವ್ರು ಬರ್ತಾರೆ. ಆ ಮೀನನ್ನು ಹಿಡಿಯೋಕೆ ಬಂದಂಥ ಒಬ್ಬ ವ್ಯಕ್ತಿಗೆ ಆ ಪೆಟ್ಟಿಗೆ ಸಿಗುತ್ತೆ. ಅವರಿಗೆ ತುಂಬ ದಿನಗಳ ಕಾಲ ಮದುವೆಯಾಗಿ ಸುಮಾರು ವರ್ಷಗಳಾಗಿರುತ್ತೆ, ಆದರೆ ಅವ್ರಿಗೆ ಮಕ್ಕಳ ಭಾಗ್ಯ ಇರೋದಿಲ್ಲ. ಆಗ ಪೆಟ್ಟಿಗೆಯನ್ನು ತೆಗೆದು ನೋಡ್ತಾನೆ, ಅದರಲ್ಲಿ ಸೂರ್ಯನಂತೆ ಪ್ರಜ್ವಲವಾಗಿ ಕಂಗೊಳಿಸ್ತಾ ಇರುವಂಥ ಮಗು ಮತ್ತು ಆ ವಜ್ರ ವೈಡೂರಿ ಎಲ್ಲವೂ ಆಕೆಗೆ ಆತನಿಗೆ ಸಿಗುತ್ತೆ. ತುಂಬ ಖುಷಿ ಪಡ್ತಾನೆ, ನಮಗೆ ಮಕ್ಕಳ ಭಾಗ್ಯನೇ ಇರಲಿಲ್ಲ, ಅಂಥವ್ರಿಗೆ ಆ ದೇವರು ಮಗುನ ಕೊಟ್ಟಿದ್ದಾನೆ ಅಂಥೇಳಿ ತುಂಬ ಖುಷಿಯಿಂದ ಆ ಮಗುನ ಎತ್ಕೊಂಡೋಗಿ ತನ್ನ ಹೆಂಡತಿಯಾದಂಥ ರಾಧಾ, ರಾಧಾ ಅವನ ಹೆಂಡತಿ ಹೆಸರು, ಆ ರಾಧನ ಕೈಗೆ ಮಗುವನ್ನು ಕೊಡ್ತಾನೆ. ಅವರಿಬ್ಬರು ಆ ಮಗುವನ್ನು ತುಂಬ ಮುದ್ದಾಗಿ ಸಾಕ್ತಾರೆ. ಈ ಮಗುವನ್ನು ತಗೊಂಡೋಗಿ ಅವರು ಸಾಕಿದ ಮೇಲೆ ಅವರಿಗೆ ಮತ್ತೆ ಇಬ್ಬರು ಗಂಡು ಮಕ್ಕಳಾಗ್ತಾರೆ.
ಆದರೂ ಕೂಡ ಅವರು ಈ ಕರ್ಣನಿಗೆ ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ತನ್ನ ಮೊದಲನೇ ಮಗು ಇವನೇ ಅಂತೇಳಿ ಆ ಮಗುನ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಹೀಗೆ ಮುಂದೊಂದಿನ ಕರ್ಣ ಬೆಳೆದು ದೊಡ್ಡವನಾಗ್ತಾನೆ. ಆಗ ಆ ತಂದೆ ತಾಯಿಯ ಋಣವನ್ನು ತೀರ್ಸೋದಕ್ಕೆ ಆಗೋದಿಲ್ಲ ಅವನಿಗೆ, ಅಷ್ಟು ಚೆನ್ನಾಗಿ ಅವ್ರನ್ನ ನೋಡ್ಕೊಂಡಿರ್ತಾನೆ. ಅದಕ್ಕೆ ಇಂಥ ತಂದೆ ತಾಯಿಯನ್ನು ಪಡೆದಂಥ ನಾನೇ ಪುಣ್ಯವಂತ, ನನ್ನ ಜನ್ಮ ಸಾರ್ಥಕ, ನಿಮ್ಮ ಋಣವನ್ನು ತೀರ್ಸೋದಕ್ಕೆ ನನ್ನಿಂದ ಆಗೋದಿಲ್ಲ ಅಂತೇಳಿ ಮುಂದೆ ಅವನು ತನ್ನನ್ನೇ ತಾನು ರಾಧೇಯ ಅಂತೇಳಿ ಕರೆಸ್ಕೊತಾನೆ. ಯಾರಾದರೂ ಯಾರಪ್ಪ ನೀನು, ನಿನ್ನ ಹೆಸ್ರೇನು ಅಂತ ಕೇಳಿದರೆ ನಾನು ರಾಧೇಯ ಅಂತ ಹೇಳ್ಕೊತಾನೆ. ಅಂದರೆ ರಾಧಾ, ತಾಯಿ ರಾಧನ ಮಗನೇ ಈ ಕರ್ಣ, ಅದಕ್ಕೆ ನಾನು ರಾಧೇಯ ಅಂತೇಳಿ ಹೇಳ್ಕೊತಾನೆ. ಇದು ಕರ್ಣ ಕುಂತಿಯಲ್ಲಿ ಹೇಗೆ ಜನ್ಮವನ್ನು ತಾಳ್ದ ಮತ್ತು ಕುಂತಿ ಗರ್ಭದಲ್ಲಿ ಹೇಗೆ ಜನಿಸಿದ ಅನ್ನೋದು ಈ ಕತೆ. ನಾನು ಮುಂದಿನ ವಿಡಿಯೋದಲ್ಲಿ ಮ ಕರ್ಣನ ವಿದ್ಯಾಭ್ಯಾಸ ಹೇಗೆ ನಡೀತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ, ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರುವಂಥವ್ರೆಲ್ರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.